2008ರಲ್ಲಿ ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಶಾಸಕರಿದ್ದರು, ಮೇಘರಾಜ್ ಅವರು ಅಧ್ಯಕ್ಷರಿದ್ದರು, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು. ಆ ಸಂದರ್ಭದಲ್ಲಿ ಜಾರಿಯಾಗಿರ್ತಕ್ಕಂಥ ಯೋಜನೆ 17 ವರ್ಷ ಆಯ್ತು ಸರ್. 17 ವರ್ಷ ಒಂದು ಯೋಜನೆ ಮುಗಿಬೇಕು ಅಂತ 17 ವರ್ಷ ಆಗತ್ತಂದ್ರೆ ಇವತ್ತು ಎಸ್ಟಿಮೇಷನ್ ಕಾಸ್ಟ್ ಎಷ್ಟಾಗುತ್ತೆ, ಅವತ್ತೆಷ್ಟಿತ್ತು, ಇದನ್ನ ನಾವು ಯೋಚನೆ ಮಾಡ್ಬೇಕಲ್ವಾ? ಇದು ಗೊತ್ತಿರ್ಲಿಲ್ವಾ? ಇದು 72-75 ಕೋಟಿ ರೂಪಾಯಿಯನ್ನು ನೀವು ಅದಕ್ಕೆ UGDಗೆ ಇಟ್ಟಿದ್ದೀರಿ. ಅದರಲ್ಲಿ ಒಂದು ಭೂಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಒಂದು 93 ಲಕ್ಷ ಇಲ್ಲ ಅಂತಂದ್ರೆ ಮರ್ಯಾದೆ ಪ್ರಶ್ನೆ ಇದು.
ಅದು ಮುಗ್ದೋಗಿದೆಯಲ್ಲ, ಅದು ಮುಗ್ದೋಗಿದೆಯಲ್ಲ. ಅಲ್ಲ, ನಿಮ್ದೇ ಸರ್ಕಾರ ಇತ್ತಲ್ಲಪ್ಪ ಗಣೇಶ್, ನಿಮ್ದೇ ಸರ್ಕಾರ ಇತ್ತಲ್ಲ, ನೀವೇ 5 ವರ್ಷ ಆಡಳಿತ ಮಾಡಿದ್ರಲ್ಲ, ಅವಾಗ ಯಾಕೆ ಮಾಡಲಿಲ್ಲ?
ಆಗ್ಬೇಕಲ್ಲ ಸರ್. ಅದೇ ಹೇಳ್ತಾರೆ ಸರ್, ಎಲ್ಲರಿಗೂ ಬಂದ್ ಸರ್ 17 ವರ್ಷ ಆಯ್ತು. 17 ವರ್ಷದಿಂದ ಈ ಕೆಲಸ ಆಗಿಲ್ಲ ಅಂತಂದ್ರೆ ನಾವು ಇದನ್ನ ಎಲ್ಲಿಗೆ ಹೇಳೋದು ಸರ್?
ಅವಾಗ ಯಾಕೆ ಮಾಡಲಿಲ್ಲ ಅಣ್ಣ? ನಾವು ಇರ್ಬೇಕಾಗಿತ್ತ, ನಿಮ್ದೇ ಸರ್ಕಾರ.
ಈಗ ನಾನು ನಿಮ್ ತಪ್ಪು ಅಂತ ಹೇಳಿಲ್ಲ ಸರ್, ನಿಮ್ ತಪ್ಪು ಅಂತ ಹೇಳಿಲ್ಲ, ನಿಮ್ ತಪ್ಪು ಅಂತ ಹೇಳಿಲ್ಲ ಸರ್.
ಹೇಳಿ,
ನೀವು ಯಾಕೆ ಅಷ್ಟು ಎಕ್ಸೈಟ್ ಆಗ್ತೀರಿ? ಅವ್ರ ತಪ್ಪು ಅಂತ ಹೇಳಿಲ್ಲ ನಾನು.
7 ವರ್ಷ ಅಂದ್ರೆ ಏನು? ಗುಡ್ಡೆ ಹಾಕ್ಬಿಟ್ಟಿದ್ದೀರಾ ನೀವು 1 ವರ್ಷದಲ್ಲಿ?
17 ವರ್ಷದಲ್ಲಿ ಯಾವುದೇ ರೀತಿಯ ಅನುದಾನ ವಿಶೇಷವಾಗಿ ಇದಕ್ಕೆ ಬಂದಿಲ್ಲ. ಅದು ಬಿಜೆಪಿ ಇದ್ದವರು ಇರ್ಬೋದು, ಕಾಂಗ್ರೆಸ್ ಇದ್ದವರು ಇರ್ಬೋದು, ನಾ ಹೇಳ್ತಾ ಇಲ್ಲ.
ಈಗ ಬಂದಿದೆಯಲ್ಲ, ಈಗ ಬಂದಿದೆಯಲ್ಲ
ಆದ್ರೆ 20 ಕೋಟಿ ಬಂದಿದೆ ಕೇಂದ್ರ ಸರ್ಕಾರದ ಅನುದಾನ, 20 ಕೋಟಿ ಬಂದಿದೆ. ಸ್ವಚ್ಛ ಭಾರತ್ ಮಿಷನ್ 20 ಕೋಟಿ ಕೇಂದ್ರ ಸರ್ಕಾರದ ಬಂದಿದೆ ಸರ್, ಕೇಂದ್ರ ಸರ್ಕಾರದ ಬಂದಿದೆ.
30 ಕೋಟಿ.
ಹಾಗಾಗಿ ದಯವಿಟ್ಟು ಈ ವಿಷಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ರಾಜಿ ಆಗಕ್ಕೆ ಸಾಧ್ಯ ಇಲ್ಲ ಸರ್.
ಯಾವ ಸರ್ಕಾರನೋ
ಬೇಜಾರಾಗ್ಬೇಡ್ರಿ. ಇದು ನಗರಸಭೆಯ ಒಂದು ಅಳಿವು ಉಳಿವಿನ ಪ್ರಶ್ನೆ.
ಇದು ನೋಡಿ, ಅಭಿವೃದ್ಧಿಯ ದೃಷ್ಟಿಯಲ್ಲಿ ಆಗ್ಬೇಕಾಗಿದೆ ಅಧ್ಯಕ್ಷರೇ.
ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನೀವು 1 ಕೋಟಿ ನಗರಸಭೆ ಕೊಡ್ರಿ, 1 ಕೋಟಿ ಇನ್ನೊಂದಕ್ಕೆ ಅಡ್ಜಸ್ಟ್ ಮಾಡ್ರಿ ಅಂತಂದ್ರೆ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಇದು ನಾವೇನು ಅವ್ರದ್ದು ಇದ್ರ ಗ್ರ್ಯಾಂಟ್ ತಗೊಳ್ಳೋದಲ್ಲ, ಇದು ಈ ಗ್ರ್ಯಾಂಟ್ ಕೊಡ್ಲಿಕ್ಕೆ ಅವಕಾಶ ಇದೆ. ಅಲ್ಲ, ವಿಶೇಷ
ನೀವು ವಿಶೇಷ ಅನುದಾನವನ್ನು ಕೊಡಿ, ಕೊಟ್ಟ ಮೇಲೆ ಬೇಕಾದ್ರೆ
ಅನುದಾನವನ್ನ ಇದಕ್ಕೆ ಕೊಡಕ್ ಬರೋದು, ಮತ್ತೆ ನೀವು ನಗರಸಭೆ ಕೊಡಲ್ಲ ಅಂದ್ರೆ ಏನು ಅರ್ಥ ಇಲ್ಲ.
ಕೆಲಸ ನಿಲ್ಲಿಸಿ ಅಂತ ನಾವು ಹೇಳ್ತಾ ಇಲ್ಲ. ನಗರಸಭೆಯ ನಿಧಿಯನ್ನ ಇದಕ್ಕೆ ಬಳಸಲಿಕ್ಕೆ ನಮ್ದು ಸುತರಾಮ್ ಒಪ್ಪಿಗೆ ಇಲ್ಲ. ಇದನ್ನ ತಮ್ಮ ಗಮನಕ್ಕೆ ನಾವು ತರ್ತಾ ಇದೀವಿ.
ನಗರಸಭೆ ನಿಧಿ ಅಲ್ಲ ಇದು.
ನಮ್ಮ ಕಾಂಗ್ರೆಸ್ ವಾರ್ಡ್ಗಳಿಗಿಂತ ಇಲ್ಲ ನಮ್ಮ ಬಿಜೆಪಿ ಸ್ನೇಹಿತ ವಾರ್ಡ್ಗಳಿಗೆ ಜಾಸ್ತಿ ದುಡ್ಡಿದೆ. 5 ಕೋಟಿ ಮತ್ತು 7 ಕೋಟಿ ಆಯ್ತಾ? ವಿಶೇಷ ಅನುದಾನ ಬಂದಿಲ್ಲ,
ಯಾವ ಸರ್, ಯಾವ್ದು ಬಂದಿದೆ ಅಂತ ಹೇಳಿ ಸರ್.
ಎಲ್ಲ ಬಂದಿದೆ.
ಹೇಳಿ ಸರ್, ದಯವಿಟ್ಟು ಹೇಳಿ ಸರ್.
ಕಮಿಷನ್
7 ಕೋಟಿ 5 ಕೋಟಿ ಯಾರ್ಯಾರು ಕೊಟ್ಟಿದ್ದಾರೆ ನಮಗೇನು ಗೊತ್ತಿಲ್ಲ.
5 ಕೋಟಿ
7 ಕೋಟಿ 5 ಕೋಟಿ ಯಾರು ಬಂದಿದೆ ಅಂತ ಪ್ರಶ್ನೆ ಮಾಡಿ ಸರ್.
ಕೇಳಿ ಹೇಳ್ರಿ.
ಯಾವ್ದು ಅಂತ ಹೇಳ್ಬಿಡಿ
ನಮ್ಮ ಬೇಸೂರು ಗುರುಗೌಡರ 5 ಕೋಟಿ ಬಂದಿದೆ.
ಸರ್. ಹೇಳಿ ಸರ್, ಹೇಳ್ರಿ, ನಾವು ಒಪ್ಕೊಂತೀವಿ. ಹೇಳ್ರಿ ಯಾವ್ದಿದೆ ಅಂತ ಹೇಳಿ, ಯಾವ್ದು ಬಂದಿದೆ ಅಂತ ಹೇಳಿ, ನಾವು ಕ್ರಿಯಾಯೋಜನೆ ಮಾಡ್ತೀವಿ, ನಮ್ಮ ವಾರ್ಡಿಗೆ ಕೊಡಿ.
ಯಾಕೆ ಬಂದಿಲ್ಲ?
ಅದ್ರಲ್ಲಿರುವಂತ ಸಂಕೀರ್ಣ, ಎದುರುಗಡೆ ಇರೋ ಸಂಕೀರ್ಣ, ಇಂಡಿಯನ್ ಬ್ಯಾಂಕ್ ಸಂಕೀರ್ಣ ಈಗಾಗಲೇ ಶಿಥಿಲಗೊಂಡಿದೆ. ಅದನ್ನ ನಾವು ಮಾಡಿಕೊಟ್ರೆ ನಮಗೆ ಅಸೆಟ್ ಆಗಿ ಬರುತ್ತೆ. ಅದ್ರಲ್ಲಿ ಬೇಕಾದ್ರೆ ನಾವು ಬಳಸ್ಕೊಳ್ಳೋಣ.
ಇದು ತರಕಾರಿ ಮಾರ್ಕೆಟ್ ಎಷ್ಟು ವರ್ಷ ಆಯ್ತು ನಾವು ಕೇಳ್ತಾ, ಇನ್ನೂವರೆಗೂ ಕೂಡ ಅಲ್ಲಿ ಏನಾದ್ರು ಇದಾಗಿದೆಯಾ? ದುಡ್ಡಿದೆ, ದುಡ್ಡಿದೆ ಅಂತ ಈಗ ನಾವು ಇದಕ್ಕೆ ಬಳಸ್ಕೊಡ್ತೀವಿ. ಆದರೆ ಅದು ಮಾಡೋಕೆ ಏನಾಗಿತ್ತು? ಎಷ್ಟು ಸತಿ ನಾವು ಹೇಳಿದ್ವಿ? ಇಂಡಿಯನ್ ಬ್ಯಾಂಕ್ ಏನಾದ್ರು ಆಗಿದೆಯಾ? ಅದು ಸೋರ್ತಾ ಇದೆ, ಇಡೀ ಬಿಲ್ಡಿಂಗ್ ಸೋರ್ತಾ ಇದೆ.
ಅಣ್ಣ, ಇದು ಬಳಸ್ಕೊತಾ ಅಂದ್ರೆ ಯಾವ್ದು ಬಳಸ್ಕೊತಾ ಇದೀವಿ?
ಅಲ್ಲ ಸರ್, ಸರ್ ಆಗಲ್ಲ.
ಇದೇನ್ ನಿಮ್ಮ ಅಭಿವೃದ್ಧಿಗೆ ಅಲ್ವಾ ಇದು?
ತಕರಾರಿಲ್ಲ. UGD ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ ಚೆನ್ನಮ್ಮ ಸರ್ಕಲ್ ಇಂದ ಅಲ್ಲಿಂದ ಬನ್ನಿ ಸರ್, ಅಲ್ಲ ನೀರು ಬೇರೆ ಮುಚ್ಚಿದ್ರೆ ಏನ್ ಮಾಡೋದು?
ಮೇಡಮ್, ಅದಕ್ಕೆ ನೆಕ್ಸ್ಟ್ ಸಬ್ಜೆಕ್ಟ್ ಅದಕ್ಕೆ ಕಾರಣನೇ ಇದೆ.
ಆಗ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಗರಸಭೆ ದುಡ್ಡನ್ನು ಅದಕ್ಕೆ ಹಾಕೋದಾದ್ರೆ 72 ಕೋಟಿ ರೂಪಾಯಿ ಅವಾಗ ಸ್ಯಾಂಕ್ಷನ್ ಆಗಿತ್ತಲ್ಲ, ಏನಾಯ್ತು ಅದಾಗಾದ್ರೆ?
ಏನಾಯ್ತು ಅಂತ ಕೆಲಸ ಮಾಡಿದ್ದಾರೆ.
ಅದೇ ಅದಕ್ಕೆ ಹೇಳ್ತಾರೆ, ಅದು ತರ್ರಿ ಸರ್, ಇನ್ನು ಬೇರೆ ತರ್ರಿ, 1 ಕೋಟಿ ರೂಪಾಯಿ ತರ್ಲಿಕ್ಕೆ ಆಗಲ್ವಾ ಸರ್? ಈಗ 1 ಕೋಟಿ ರೂಪಾಯಿ ತನ್ನಿ ಸರ್.
ಏನಾಯ್ತಂದ್ರೆ ಕಾಗೋಡ್ ಸಾಹೇಬ್ರು ಇರ್ಬೇಕು ಕೇಳಿ, ಕಾಗೋಡ್ ಸಾಹೇಬ್ರು ಇರ್ಬೇಕಾರೆ ನಿಮ್ಮಧಿಕಾರಿಗಳು ಇರ್ಬೇಕಾದ್ರೆ ಮಾಡಿದ್ದಾರೆ ಅದು.
ಅದರಲ್ಲಿ ನಿಮಗೆ CM ಹತ್ರ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದೀವಿ, ತನ್ನಿ ಸರ್. ಅದು ಈಗ ನೋಡ್ರಿ, ಉದಾಹರಣೆಗೆ ಖಾಸಗಿ ಜಮೀನು ಭೂಸ್ವಾಧೀನ ಸಂಪೂರ್ಣ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ರವಿ ಉಡುಪರು ನಿನ್ನೆ ಇಂಚು ಇಂಚು ಅದಕ್ಕೆ ಹೋಗಿದ್ದಾರೆ ಸರ್. ನಿನ್ನೆ ನಮ್ಮ ಸದಸ್ಯರು ಹೋಗಿದ್ದಾರೆ ಎಲ್ಲಿಗೆ, ಟ್ರೀಟ್ಮೆಂಟ್ STPಗೆ ಇರ್ಬೋದು, ಆಮೇಲೆ ಅವರ ಇಲಾಖೆಗಳು ಎಲ್ಲದಕ್ಕೂ ಹೋಗಿ ಬಂದಿದ್ದಾರೆ, ವಿತ್ ಫೋಟೋಸ್ ತಂದಿದ್ದಾರೆ. 9 ಕೋಟಿ ರೂಪಾಯಿದು ಅಲ್ಲೊಂದು ಇದು ರೆಡಿ ಆಗಿದೆ. ಆದ್ರೆ ಇದುವರೆಗೂ ಕೂಡ ನಮ್ಗೆ ಹಸ್ತಾಂತರ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಹಸ್ತಾಂತರ ಮಾಡ್ಕೊಳ್ಳೋಕೆ ಹೋದ ಸಮಸ್ಯೆ ಇದೆ, ದೊಡ್ಡ ಸಮಸ್ಯೆ ಕಣ್ಣೆದುರುಗಡೆ ಇದೆ. ಇವತ್ತು ಮೊನ್ನೆ ನೋಡಿದ್ವಿ ಸರ್, ಇದರಿಂದ ನೀರಿಂದು ಯಾವುದು 24 ಅವರ್ಸ್ ವಾಟರ್ ಇದ್ದು ಹೇಳಿಲ್ಲ ಕೇಳಿಲ್ಲ, ಹಸ್ತಾಂತರ ಮಾಡಿದ್ರು ಹೋದವರು ಯಾರೋ ಚಂದ್ರಶೇಖರ್ ಹೇಳ್ತಕ್ಕಂಥ ಒಬ್ಬ ಇಂಜಿನಿಯರ್. ಏನಾಯ್ತು ಮುಂದೆ ನೋಡಿದೀವಿ. ನೋಡ್ತಾ ನೋಡ್ತಾ ನಾವು ಈ ಪರಿಸ್ಥಿತಿ ಇದ್ದವರು ಕೂಡ ನಾವು ಮತ್ತೆ ಹೆಜ್ಜೆ ಇಡ್ತೀವಿ ಅಂತಂದ್ರೆ ಅದು ನಮ್ಮ ಇದಾಗತ್ತೆ ಸರ್. ಅದು ನಗರಸಭೆಗೆ ನಾವು ದ್ರೋಹ ಮಾಡ್ದಂಗಾಗತ್ತೆ ಸರ್. ಯಾವುದೇ ಕಾರಣಕ್ಕೂ ಕೂಡ ನಾವು ಇದಕ್ಕೆ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಬೇಡ ಬಿಡ್ರಿ, ಆಯ್ತು ಬಿಡ್ರಿ.
ನೀವು ಮಾಡ್ಬೇಕಾಗಿತ್ತು, ಇದುವರೆಗೂ ಮಾಡಿಲ್ಲ, ಅದು ತಪ್ಪು, ಆಡಳಿತ ತಪ್ಪಾಗಿದೆ.
ನೀವು ಅದೇ ಹೇಳಿದ್ರಲ್ಲ, ಈಗ ಏನಾಯ್ತು? ನೀವು ಸಾಗರ ಜನತೆಗೆ ಕೆಲಸ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀರಿ.
ಗೊತ್ತಾಯ್ತಲ್ಲ?
ಆಯ್ತು ಬಿಡಿ, ನಾನು ಸ್ಪೆಷಲ್
ನಾವ್ ಹೇಳಲಿಲ್ಲ, ನಾವು ಯಾವ ಕಾರಣಕ್ಕೂ ಹೇಳಿಲ್ಲ. ನಾವು ಹೇಳ್ತಾ ಇರ್ತಕ್ಕಂಥದ್ದು UGD ಆಗ್ತಾ ಇದ್ರೆ ನಗರಸಭೆ ಅಮೌಂಟ್ ಅನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ವಿ.
ಮಾಡಿದ್ದೀರಿ,
ಏನ್ ಅಷ್ಟು ಬರಗೆಟ್ಟೋಗಿದೆ ರಾಜ್ಯ ಸರ್ಕಾರ? ರಾಜ್ಯ ಸರ್ಕಾರ ಬರಗೆಟ್ಟೋಗಿದೆ, ರಾಜ್ಯ ಸರ್ಕಾರ ಬರಗೆಟ್ಟೋಗಿದೆ. ಏನ್ ಮಾತಾಡ್ತಿದ್ರಿ? 1 ಕೋಟಿ ರೂಪಾಯಿ ತರ್ಲಿಕ್ಕೆ ಆಗಲ್ವಾ? ಏನ್ ಮಾತಾಡ್ತಿದ್ರಿ? ನಾವು ವಿರೋಧ ಮಾಡಿದ್ವಿ. ನಾವು ಏನ್ ವಿರೋಧ ಮಾಡಿದೀವಿ? ಏನ್ ವಿರೋಧ ಮಾಡಿದೀವಿ ನಾವು?
ನೀವು ವಿರೋಧ ಮಾಡಿದ್ರಲ್ಲಪ್ಪ,
ಮಾತಾಡ್ತಾ ಇದ್ರಿ. ನಾವು ವಿರೋಧ ಮಾಡ್ತಾರೆ ನಗರಸಭೆ ದುಡ್ಡಿಗೆ.
ವಿರೋಧ ಮಾಡಿದ್ರಿ.
ಅದಕ್ಕೆ ನಿನ್ನೆ 1 ರೂಪಾಯಿ ಹೇಳಿ, ಮೊನ್ನೆ 1 ರೂಪಾಯಿ ಹೇಳಿ, ಅವತ್ತು ಇದೇ ಮಾತು ಹೇಳಿದ್ರಿ, ಇವತ್ತು ಇದೇ ಮಾತು ಹೇಳ್ತಾ ಇದ್ದೀರಿ.
ಅನ್ಯಾಯ ಮಾಡ್ತಾ ಇದ್ದೀರಿ, ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಪರವಾಗಿಲ್ಲ ಬಿಡಿ,
ಯಾವುದೇ ಕಾರಣಕ್ಕೂ ನಾವು UGD ಕಾರ್ಯಕ್ರಮವನ್ನ ರದ್ದು ಮಾಡಲಿಕ್ಕೆ ನಾವು ಫೇವರ್ ಇಲ್ಲ, ನಮಗೂ ಸಹಕಾರ ಇದೆ.
ನಾ ಮಾಡ್ತೀನಿ, ನಾ ಮಾಡ್ತೀನಿ ಶ್ರೀನಿವಾಸ್, ನಾನ್ ಮಾಡ್ತೀನಿ.
ಆದ್ರೆ ನಮ್ದು ಅಮೌಂಟ್ ನಗರಸಭೆ ಅಮೌಂಟ್ ಹೋಗ್ಬಾರ್ದು ಅಂತ ಅಷ್ಟೇ ಸರ್.
ಗಣೇಶ್ ಪ್ರಸಾದ್, ನಾನ್ ಮಾಡೇ ಮಾಡ್ತೀನಿ. ನೀವು ವಿರೋಧ ಮಾಡಿದ್ರೆ ತೊಂದರೆ ಇಲ್ಲ, ನಾನ್ ಮಾಡ್ತೀನಿ, ನಾನು ಮಾಡ್ತೀನಿ.
ನಿಮ್ ಬಗ್ಗೆ ನಮ್ಗೆ ಗೌರವ ಇದೆ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಗರಸಭೆ ಅಮೌಂಟ್ ಅನ್ನು ಬಳಕೆ ಮಾಡಬಾರ್ದು.
ನೋಡಿ, 34
ಎಷ್ಟು ಮಾಡಿ ಮಾಡಿ ಕೊಡ್ತೀನಿ ಮಾಹಿತಿ ನಿಮಗೆ. ಮಾಡಿದರೆ ನೀವು ಊರಿನ ಅಭಿವೃದ್ಧಿಗೆ, ಈ ಊರಿನ ಅಭಿವೃದ್ಧಿಗೆ ಬೇರೆ ಕೊಡ್ಬೇಕಾಯ್ತು ನೀವು.
ಲ್ಯಾಂಡ್ ಅಕ್ವಿಷನ್ಗೆ ಕೊಡುವಂತ ಸಾಮರ್ಥ್ಯ ಇಲ್ಲ ಅಂತ ಅವ್ರು ಕೊಟ್ಟಿರೋದ್ರಿಂದ ಈ ವಿಷಯವನ್ನ ನಾವು ಕೈ ಬಿಟ್ಟಿದ್ದೇವೆ. ಅಂದ್ರೆ ಇದ್ರ ಮೇಲೆ
ಸದಸ್ಯರಂದ್ರೆ ಯಾವ ಸದಸ್ಯರು? ಸದಸ್ಯರು ಅಂತ ಹೇಳ್ಬೇಕು.
ಅಲ್ಲ, ನಾನು ನಿಮ್ಗೆ ಹೇಳಕ್ ಬರಲ್ಲ ಸರ್. 19 ವಿಷಯವನ್ನ ಕೈ ಬಿಟ್ಟಿದ್ದೀವಿ. ಈ ಲ್ಯಾಂಡ್ ಅಕ್ವಿಷನ್ ಏನು ಮಾಡಬೇಕು ಅನ್ನೋ ವಿಷಯನ ಕೈ ಬಿಟ್ಟಿದ್ದೀವಿ.
ಈ ಕಡೆ ಒಪ್ಪಿಗೆ ಇದೆಯಾ? ಈ ಕಡೆ ಒಪ್ಪಿಗೆ ಇದೆಯಾ?
ಅದನ್ನೇ ಯಾವ್ದಕ್ಕೆ
ಯಾಕಂದ್ರೆ ಹೌಸಿಂಗ್ ಕಲೆಕ್ಷನ್ ತಾಳಿ ಸರ್ ಹೇಳ್ಬಿಡ್ತೀನಿ ನಾನು. ಈಗಾಗಲೇ ಹೌಸಿಂಗ್ ಕಲೆಕ್ಷನ್ ಬಗ್ಗೆ ರವಿ ಉಡುಪವ್ರು ಹೇಳಿದ್ರು. ಕೆಲವೊಂದು ಹೌಸಿಂಗ್ ಕಲೆಕ್ಷನ್ ಏನಿದೆ ಅದು ಯಾವುದೇ ರೀತಿಲೂ ಬರಲ್ಲ. ಅವರು ಹಾಕಿರೋಂಥ ಹೌಸಿಂಗ್ ಕಲೆಕ್ಷನ್ ಮನೆ ಕೆಳಗಡೆ ಇದೆ, ಹೌಸಿಂಗ್ ಪೈಪ್ ಏನ್ ಬಿಟ್ಟಿದ್ದಾರೆ ಅದು ಮೇಲಿದೆ. ಅದಕ್ಕೆ ಕಲೆಕ್ಷನ್ ಮಾಡ್ಬೇಕಾದ್ರೆ ಅವ್ರ ಮನೆ ಹೊಡೆದು ಮೇಲೆ ಎತ್ಕೋಬೇಕು ಬಿಟ್ರೆ ಬಾತ್ರೂಮ್ ಅನ್ನ ಕಲೆಕ್ಷನ್ ಯಾವ ಕಾರಣಕ್ಕೂ ಮಾಡೋದ್ರಿಂದ ಎರಡು ರೋಡ್ ಬದಿಯಲ್ಲೂ ಪೈಪ್ ಲೈನ್ಗಳನ್ನ ಹಾಕಿ ಅದಕ್ಕೆ ಚೇಂಬರ್ ಸಿಸ್ಟಮ್ ಮಾಡಿ ಕಲೆಕ್ಷನ್ ಮಾಡ್ಬೇಕು. ಯಾಕಂದ್ರೆ ನಾನು ಸಿವಿಲ್ ವರ್ಕ್ ನಾನು ಮಾಡೋದ್ರಿಂದ ತುಂಬಾ 30 ವರ್ಷದಿಂದ ನಾನು ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಇರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅದು ತುಂಬಾನೇ ಇದು ಏನಾಗಿದೆ, ನಾವು ಈ ಹಿಂದೆ ಈಗ ಗಣೇಶ್ ಪ್ರಸಾದ್ ಹೇಳ್ದಂಗೆ ಚಂದ್ರಶೇಖರ್ ನೀರು ವಾಟರ್ ಸಪ್ಲೈ ಇದೇ ರೀತಿ ಮಾಡಿ ನಮಗೆ ಹಸ್ತಾಂತರ ಮಾಡಿ ಹೋಗ್ಬಿಟ್ರು ನಗರಸಭೆಗೆ. ಆಮೇಲೆ ಈ ನಗರಸಭೆಗೆ ದುಡ್ಡು ಇರಲ್ಲ, ನಾವು ಒದ್ದಾಡ್ಕೊಂಡು ಅಲ್ಲಿ ವಾಲ್ ಹಾಕ್ಸು, ಇಲ್ಲಿ ಪೈಪ್ ಲೈನ್ ಹಾಕ್ಸು, ಅಲ್ಲೆಲ್ಲ ಫಸ್ಟ್ ಆಗ್ತಾ ಇತ್ತು ಸರ್. ಅದೇ ರೀತಿ ಈಗ ನೀರು ಕೆಲ ಕಡೆ ಉಂಡ್ರಮ್ ದೇವಸ್ಥಾನದ ಹತ್ರ, ಸುಭಾಷ್ ನಗರ ಎಲ್ಲಾ ಭಾಗದಲ್ಲೂ ಕುಗ್ತಾ ಇದೆ ಅದು. ಈಗ ಒಂದ್ಸಲ ನಗರಸಭಾ ಸದಸ್ಯರು ಕರ್ಕೊಂಡೋಗಿ ಒಂದು ಜೂಮಿಂಗ್ ಎಲ್ಲಿ ಎಲ್ಲಾ ಕಡೆ ನೀರು ನೋಡಿ, ನಮ್ಮ ಇಂಜಿನಿಯರ್ಸ್, ನೀವು ಶಾಸಕರೆಲ್ಲ, ನಾವೆಲ್ಲ ಸದಸ್ಯರು ಬರ್ತೀವಿ, ಅದನ್ನ ಒಂದ್ಸಲಿ ಚೆಕ್ ಮಾಡಿ ತೋರಿಸ್ಬಿಟ್ಟು ಇದನ್ನ ಮಾಡೋದು ಒಳ್ಳೇದು. ಸುಮ್ಮನೆ ಒಂದು ವಾರ್ಡಲ್ಲಿ ತೋರಿಸ್ತಾರೆ, ಪ್ಲೇಟ್ ಏನಿದೆ ಅದು ತುಂಬಾ ಕಾಣ್ತಾ ಇದೆ ಸರ್.
ಸರ್, ಸಾಹೇಬದಿಂದ ಯಾಕಾಗಿಲ್ಲ ಅನ್ನೋದಕ್ಕಿಂತ ಏನಾಯ್ತು ಅಂದ್ರೆ 2015ರಿಂದ ಸಾಹೇಬ್ ಹೇಳ್ದಂಗೆ 40 ಮೀಟಿಂಗ್ ಆಗಿದೆ ಸರ್ ಇದ್ರ ಬಗ್ಗೆ. ಆದ್ರೂ ಜನ ಹೆಂಗಂದ್ರೆ ಈ ಒಂದು ಬಾಂಡ್ ಅಂತ ಬರುತ್ತೆ, ಆ ಬಾಂಡಿಗೆ ಸೈನ್ ಹಾಕಲ್ಲ, ಅವರು ಫ್ಯಾಮಿಲಿ ಡಿಸ್ಪ್ಯೂಟ್ ಆಯ್ತು, ಅದು ಈಗ ನಾವು ಮಾಡ್ಲೇಬೇಕು, ಬೇರೆ ತರೋದು ತಾವು ಬಹುತೇಕ ಗೊತ್ತಿಲ್ಲ. ಆದ್ರೂ ನಾವು NGT ನಾವು ಪಾಲನೆ ಮಾಡ್ಬೇಕಾಗುತ್ತೆ, ಇಲ್ಲ ಮೋದಿಗಳು ಕೊಡಬೇಕಾಗುತ್ತೆ, ಎರಡು ತರ ಇದೆ. 100% ಇದೆ. ನಾವು including our DC sir also ನಾವು ಅಪ್ಡೇಟ್ ಕೊಡ್ತೀವಿ. ನಂಬರ್ 2, ತಾವು ಏನು ಹೇಳ್ತೀರಿ, ಮೇಲಿದೆ, ಕೆಳಗಿದೆ, ಉದ್ದ ಇದೆ ಅಂತ ಹೇಳ್ತೀರಲ್ಲ, ನಾವು ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಸಾಹೇಬರು ಜಾಯಿಂಟ್ ಕಮಿಟಿ ಮಾಡಿದ್ದಾರೆ. ನಮ್ಮ ಇಂಜಿನಿಯರು, KWS engineer, ನಮ್ಮ AW, ಅವರ AW ಮತ್ತು ವಾರ್ಡ್ ಸದಸ್ಯರು. ಪ್ರತಿ ಈಚ್ ಮ್ಯಾನ್ ಹೋಲ್ ಅನ್ನು ನಾವು ಚೆಕ್ ಮಾಡ್ತೀವಿ, ನೀರು ಬಿಡ್ತಿದ್ದು. ಈಗ ನೀವು ಹೇಳಿದ್ರೆ ನೀರು ಉಗ್ತದೆ, ಯಾಕಂದ್ರೆ ನಾವು ಅಲ್ಲಿ ಬ್ಲಾಕ್ ಮಾಡ್ತೀವಿ, ವರದಾ ನದಿ ಬ್ರಿಡ್ಜ್ ಹತ್ರ ಪೈಪ್ ಎಂಡ್ ಕ್ಯಾಪ್ ಹಾಕ್ತೀವಿ. ಅಲ್ಲಿ ನೀರು ಹೊರಗೆ ಹೋಗದೆ ಇರೋದ್ರಿಂದ ಇಲ್ಲಿ ಸದಸ್ಯರು ನಾವು ಸದಸ್ಯರು ನಿಂತ್ಕೊಂಡು ಮಾಡ್ತೀವಿ.
ಹೋಗಿದೆ ಅದು ಗಮನ ಹರಿಸಿ
ಮುಂದೆ ಬಿಟ್ಕೊಂಡು ಇನ್ವೆಂಟರಿ ಆದ್ಮೇಲೆ.
ನೋಡಿ ಸರ್, ಮೇಲ್ ಪ್ಲೇಟ್ ಸಮೇತ ಕುಸ್ತೋಯ್ತು. ಅದು ಎಷ್ಟು ಸಲ ಮತ್ತೆ ಪದೇ ಪದೇ ಮಾಡಕ್ಕೆ ಖುಷಿ ಆಗ್ತದೆ. ಅವ್ರು ಮೆಕ್ಯಾನಿಕಲ್ ಇಂಜಿನಿಯರ್ಗೆ ಆ ಪ್ರಾಬ್ಲಮ್ ಗೊತ್ತಾಗಲ್ವಾ?
ಅಲ್ಲ, ಅದು ಇನ್ವೆಂಟ್ರಿಲಿ ಬಂದ್ಬಿಡುತ್ತೆ. ಜಾಯಿಂಟ್ ಇನ್ವೆಂಟ್ರಿ ಮಾಡಿ ಜಾಯಿಂಟ್ ಇನ್ಸ್ಪೆಕ್ಷನ್ ಅಲ್ಲೇನೆ ಇಂತಿಂತದಕ್ಕೆ ನಾವು ಹ್ಯಾಂಡ್ ಓವರ್ ಮಾಡಿದೀವಿ.
ಗೊತ್ತಾಗಲ್ವಾ ಅವ್ರಿಗೆ?
ಈ ಇಂಡಿವಿಜುವಲ್ ವಾರ್ಡ್ ಬರ್ತಾರೆ ಇಂಜಿನಿಯರ್.
8 ರಿಂಗ್ ಹಾಕಿದ್ದಾರೆ, ಮತ್ತೆ ಇವಾಗ ಒಳಗೆ ಹೋಗಿದೆ ಸರ್. ಆಮೇಲೆ ನೀರು ಉಗ್ತಾ ಇದೆ ಸರ್ ಬೇರೆ
ಈಗ ನಾಲ್ಕನೇ ವಿಷಯ.
ಆ ಕಾರ್ಪೊರೇಷನ್ ಬ್ಯಾಂಕ್.
ಬಳಕೆದಾರರ ಶುಲ್ಕ ಅಂತ ಏನಿದೆ, ಇದನ್ನೇನಾದ್ರೂ ನೀವು ನಿಗದಿ ಮಾಡ್ಲಿಕ್ಕೆ ಹೋದ್ರೆ ಅದು ಮತ್ತೆ ಅಲ್ಲಿ ಕಾಲಿಡ್ಲಿಕ್ಕೆ ಕೊಡಲ್ಲ. ಎಲ್ಲೂ ಪೈಪ್ ಲೈನ್ಗಳೇ ಇಲ್ಲ. ನನ್ನ ವಾರ್ಡಲ್ಲಿ ಚರಂಡಿ ಮಾಡ್ಬೇಕಾದ್ರೆ 3 ಚೇಂಬರ್ಸ್ ಅಲ್ಲಿ ನೀರಿಟ್ಟಿದ್ದಾರೆ. ಅವ್ರ ಮನೆಗೆ ನೀವು ಶುಲ್ಕ ಹಾಕ್ಲಿಕ್ಕೆ ಹೋಗ್ತೀರಾ? ಹಾಕ್ಬೋದಾ? ಅದಕ್ಕೆ ಶ್ರೀನಿವಾಸ್ ಸರ್ ಹೇಳಿದ್ರು, ಇವಾಗ ಪ್ರತಿಯೊಬ್ಬರು ಮನೆಗೂ ಕೂಡ ಭೇಟಿ ಕೊಡ್ಬೇಕು. ನಾವು ಪ್ರತಿಯೊಬ್ಬರ ಮನೆಗೆ ಭೇಟಿ ಕೊಡಬೇಕು. ಯಾರ ಮನೇಲಿ ಚೇಂಬರ್ ಇಲ್ಲ, ಪೈಪ್ ಲೈನ್ ಇಲ್ಲ, ಇದಕ್ಕಿಂತ ಹೆಚ್ಚಿಗೆ ಬಜಾಜ್ ಶೋರೂಮ್ ಇದೆಯಲ್ಲ 3ನೇ ಕ್ರಾಸಲ್ಲಿ, ಅಲ್ಲಿ ಹೋಗಿ ನೋಡಿ ಉಪ್ಪು ಹರಿತಾ ಇದೆ. ನೀವ್ ಹೇಳಿದ್ರಿ 2 ಕ್ಯಾಪ್ ಹಾಕ್ತೀವಿ ಅಂತ, ಯಾವ ಕ್ಯಾಪ್ ಹಾಕ್ತೀರ ನೀವು? ಅಲ್ಲಿ ನಾನು ದಿನ ಬೆಳಕತ್ತು ಅಲ್ಲೇ ಓಡಾಡ್ತೀನಿ, ಏನು ಉತ್ತರ ಕೊಡ್ಬೇಕು ನಾನು? ಎಷ್ಟು ಸಲ ನಾನು ಇಂಜಿನಿಯರ್ಗಳು ಹೇಳಿದ್ದೀನಿ, ಅದು ಯಾವ ನೀರು ಅಂತ ಇದುವರೆಗೂ ಕಂಡುಹಿಡಿಲಿಕ್ಕಾಗಿಲ್ಲ ನಮ್ಮ UGD ಅವರಿಗೆ. ಇಷ್ಟು ಜನ ಇಂಜಿನಿಯರ್ಸ್ ಇದ್ದೀರಿ ನೀವು.
ಶುಲ್ಕ ಮತ್ತೆ ಪ್ರತಿಯೊಬ್ಬರಿಗೂ ಶುಲ್ಕ ಹಾಕಬೇಕು ಅಂತಿದ್ರಿ ಇವಾಗ. ಇದಕ್ಕೆ ನಾನು ಕರೆಕ್ಟಾಗಿ ಉತ್ತರ ಕೊಡಬೇಕು ಪೌರಾಯುಕ್ತರು. ನೀವು ಸರ್ಕಾರವೇ ಭರಿಸುತ್ತೆ ಅಂತ ನಾನು ಹೇಳಿದ್ದೀನಿ, ಸಭೆಯಲ್ಲೇ ಮಾತಾಡಿದ್ದೀನಿ ಅವಾಗ, ಆಯ್ತಾ? ಮಾತಾಡಿದ್ದೀರಾ, ಸರ್ಕಾರ ಭರಿಸುತ್ತೆ ಅಂತ ಹೇಳಿದ್ದೀರಾ. ಈಗ ಮತ್ತೆ ಜನಗಳಿಗೆ ದಯವಿಟ್ಟು ಅದನ್ನು ಹೊರೆ ಆಗ್ಬಾರ್ದು ಅಂತ
ಮೇಡಮ್, ಜನ 3,000ರಿಂದ 5,000 ಖರ್ಚು ಮಾಡಿ ಕನೆಕ್ಷನ್ ತಗೋಬೇಕಿತ್ತು. ಯಾವ ನಲ್ಲಿ ನೀರು ಪೈಪಿಗೆ ತೂಕ ಹೊಡೆದ್ಬಿಟ್ಟು ನೀವು ನಲ್ಲಿ ನೀರು ತಗೊಂತೀರಲ್ವಾ, ಅದೇ ತರ UGD ಪೈಪಲ್ಲಿ ತೂಕ ಹೊಡೆದು ಕರೆಕ್ಟ್ ಪೈಪ್ಲೈನ್ ಕನೆಕ್ಷನ್ ಕೊಡಬೇಕಿತ್ತು. ಅದು ನನ್ನ ಕಾಗದದ ನೋಟ್ನಲ್ಲಿ ಇರಬೇಕಾದ್ರೆ 21,12,000 ಮನೆಗಳಿಗೆ 21 ಕೋಟಿ ಗೃಹ ಸಂಪರ್ಕಕ್ಕೋಸ್ಕರ ತಂದು ಒಂದೊಂದು ಮನೆ ಬಾಗಿಲಿಗೆ ತಂದು ಇಟ್ಟಿದ್ದಾರೆ. 100% ಇಲ್ಲದೆ ಇರ್ಬೋದು, 70% ಸರಿ ಇದೆ ನಾನು ನೋಡಿದ್ದು. ಅದು ನಾನು ಹೇಳಿದ್ದು. ಈಗ ನೀವು ಕಳಿಸಬೇಕಾಗಿದ್ದೇನೆಂದ್ರೆ, ಈಗ ಅವ್ರು ತಂದಿಟ್ಟದಕ್ಕೆ ನಿಮ್ಮ ಮನೆಯಿಂದ ಅವ್ರು ಕನೆಕ್ಷನ್ ಕೊಡ್ಕೋಬೇಕಾಗಿದ್ದು ಬಳಕೆದಾರರ ಒಂದು ಇದು ಏನು ಜವಾಬ್ದಾರಿ. ಆದ್ರೆ ಶುಲ್ಕ ಏನಂದ್ರೆ, ಪ್ರತಿ ತಿಂಗಳಿಗೆ ಮಹೇಶ್ ಸರ್, ಪ್ರತಿ ತಿಂಗಳಿಗೆ ನೀರಿನ ತೆರಿಗೆ ನಾವು 120 ರೂಪಾಯಿ ವಸೂಲು ಮಾಡ್ತಾ ಇದ್ದೀವಲ್ಲ, ಅದ್ರ ಜೊತೆಗೆ 15 ರೂಪಾಯಿ ಅಥವಾ ನೀವು ನಿಮ್ಮ ಇದರಲ್ಲಿ ಮೀಟಿಂಗ್ ಅಲ್ಲಿ 100 ರೂಪಾಯಿ ಅಂತ ನೀವು ತೀರ್ಮಾನ ಮಾಡಿದ್ರೆ ಅದು 220 ರೂಪಾಯಿ ಆಗುತ್ತೆ ನೀರಿನ ತೆರಿಗೆ ಜೊತೆಗೆ. ಇಲ್ಲ ಅಂದ್ರೆ ಸರ್ಕಾರದ ಪ್ರಕಾರನೇ ನಮ್ಮ ನಗರಸಭೆ ಸಾಲದಲ್ಲೇ ನಡೆಯೋದು ಅನ್ನೋದಾದ್ರೆ ಸರ್ಕಾರ ನಿಗದಿಪಡಿಸಿದೆ ಮಿನಿಮಮ್ 15 ರೂಪಾಯಿ, ಅಂದ್ರೆ 135 ರೂಪಾಯಿನ UGD plus ನೀರಿನ ತೆರಿಗೆ ಅಂತ ವಸೂಲು ಮಾಡಬೇಕು ಅಂತ ಇದೆ. ಆ ಕನೆಕ್ಷನ್ ಕೊಡ್ಕೊಳ್ಳೋದು ಅವ್ರ ಜವಾಬ್ದಾರಿ ಮೇಡಮ್. ಕ್ಲಾರಿಫೈ ಆಯ್ತಾ? ಯಾರು ಫ್ರೀ ಇದೆ ಅವ್ರು ಕೊಡ್ಕೊಳ್ಳಿ, ಬಿಟ್ಟು ಯಾರು UGD connection ತಗೊಳ್ತಾರೆ ಅವ್ರ ಹತ್ರ ಮಾತ್ರ ವಸೂಲು ಮಾಡ್ತೀವಿ. ಅಲ್ಲಿ ಆ ದೊಡ್ಡ ಚೇಂಬರ್ಸ್ ಇರಲಿಲ್ಲ, ಅದ್ರ ಕನೆಕ್ಷನ್ ಇಲ್ಲ ಅಂತೇಳಿ ನಾವು ಮಾಡಕ್ ಹೋಗೋದಿಲ್ಲ. ಅದಕ್ಕೆಲ್ಲ ಬೇರೆ ಬೇರೆ ಕಾನೂನು ಇದೆ ಮೇಡಮ್. ನಾವು ಇಲ್ಲ ಮಗು ಹೆಸರಿಡ್ಬೇಕಾದ್ರೆ
ಇದ್ದಾರೆ. ಈಗ ಏನೇ ಇದ್ರು ಸರ್, ಶುಲ್ಕ ಅಂತ ಬಂದಾಗ ಸರ್ ಪ್ರತಿಯೊಬ್ಬರು ಮನೆಗೆ ಭೇಟಿ ಕೊಡ್ಲೇಬೇಕು. ಆ ಈಜುಡಿ ಇವತ್ತು ಕಳ್ಸ್ಕೊಡಿ ಸರ್ ದಯವಿಟ್ಟು.
ನಿಮಗೆ 10 ಲಕ್ಷ ಕೊಡೋದು ನಮ್ಗೆ 5 ಕೊಡ್ಬೇಕಲ್ಲ,
ಮಾತಾಡಿ ಸರ್, ಮಾತಾಡಿ, ಮಾತಾಡಿ ಸರ್, ಅಧ್ಯಕ್ಷರಿಗೆ ಮಾತಾಡಿ, ನನಗೆಲ್ಲ.
ಈಗ ಮಹೇಶನ ಸರ್, ಮಹೇಶ್
ಇಲ್ಲ ಇಲ್ಲ ಸರ್, ಮುಗಿಲ್ಲ ಮುಗಿಲ್ಲ ಸರ್. ಸರ್ ಈಗ ಹೇಳಿ, ನನಗೊಂದು ಮಾಹಿತಿ ಕೊಡಿ ಸರ್, ಬೇರೆ ಏನೋ ಬೇಡ ಸರ್. ಜನರಲ್ ಫಂಡ್ ಅಲ್ಲಿ ಹಳೆ ಬಾಕಿ ಕೊಡೋದು ಎಷ್ಟಿದೆ ಅಂತ ಹೇಳಿ. ಒಂದೇ ಎರಡೇ ಪ್ರಶ್ನೆ ಸರ್.
ಬಾಕಿ
ಒಂದು ಹಳೆ ಬಾಕಿ ಕೊಡೋದು ಎಷ್ಟಿದೆ, ಇನ್ನೊಂದು ಜನರಲ್ ಫಂಡ್ ಅಲ್ಲಿ ಈಗ ಎಷ್ಟು ಹಣ ಇದೆ ಅಷ್ಟೇ ಹೇಳಿ.
1 ಕೋಟಿ, 1 ಕೋಟಿ, 1 ಕೋಟಿ ಅಲ್ಲ, 1 ಕೋಟಿ ಕೊಡೋದಿದ್ರೆ ಈಗ ನಮ್ಮ ಹತ್ರ ಒಂದು 20 ಲಕ್ಷ ದುಡ್ಡಿದೆ.
ಈಗ 20 ಲಕ್ಷ ಇದೆ. ಯಾವ ಆಧಾರದಲ್ಲಿ ಕರೆದಿರಿ ಸರ್ ಈ ಟೆಂಡರ್? 20 ಲಕ್ಷ ದುಡ್ಡು ಇಟ್ಕೊಂಡು ಯಾವ ಆಧಾರದಲ್ಲಿ ಕರೆದ್ರಿ?
ಇಲ್ಲ, ಕೆಲವು ದುಡ್ಡು ತೆಗಿಬೇಕಾಗಿದೆ.
ಯಾವ ಆಧಾರದಲ್ಲಿ ಕರೆದಿರಿ ಸರ್? ನಮ್ಗೆ ಮೂರನೇ ಕೆಲಸ ಕೊಡ್ಬೇಕು ಸರ್ ನಮ್ಗೆ.
ಇಲ್ಲ, ಯಾರು ಹೇಳಿದ್ದಾರೆ?
ಇಲ್ಲ, ಕೊಟ್ಟಿದ್ದೀವಿ ಸರ್, 100% ನೋಡಿ, ಇಲ್ಲಿ ಅಧ್ಯಕ್ಷ ಇಲ್ಲೇ ಇದ್ದಾರೆ, 100% ಕೊಟ್ಟಿದ್ದೀವಿ.
ಯಾರು ಹೇಳಿದ್ದಾರೆ?
ಎಲ್ಲ ತೆಗೆದು ನೋಡಿ ಸರ್,
ಆಗಿಲ್ಲ.
ಎಲ್ಲ ಒಟ್ಟಾಗಿದೆ ಸರ್.
ಈಗ ಕೆಲಸ ನೋಡಿ ಮಹೇಶನ, ಇನ್ನೂ ಅದೆಲ್ಲ ಆಲ್ರೆಡಿ 7 ಕೆಲಸ ಆಗೋದು ಬಾಕಿ ಇದೆ ಮೇಡಮ್.
ನಾನೇ ಹೇಳಿದ್ದೀನಿ, ನಾನೇ ಎಲ್ಲರ ಪರವಾಗಿ ಮಾತಾಡ್ತೀನಿ. ಅದು ಒಂದೇ ಸರ್.
ದಯವಿಟ್ಟು ನೀವು.